ಅರೆ ಅರೆ ತಮ್ಮ, ಓಂ ಶಾಂತಿ. ಇವತ್ತು ಬ್ರಹ್ಮ ಬಾಬಾರವರ ಸ್ಮೃತಿ ದಿವಸ. ಬಾಬಾ ಇವತ್ತು ವಿಶೇಷವಾದಂಥ ದಿನ. ಇಡೀ ದಿನದಲ್ಲಿ ಯಾರು ಪ್ರೀತಿಯಿಂದ ನೆನಪನ್ನ ಮಾಡ್ತಾರೆ, ಬ್ರಹ್ಮ ತಂದೆ ಅವರ ಸಂಪೂರ್ಣ ಇಚ್ಛೆಗಳನ್ನು ಪೂರ್ಣ ಮಾಡ್ತಾರಂತೆ. ಪಿತಾಶ್ರೀ ಜೀವನವರ ಪುಣ್ಯ ಸ್ಮೃತಿ ದಿನದ ಮೇಲೆ ಪ್ರಾರ್ಥ ಕ್ಲಾಸಿನಲ್ಲಿ ನುಡಿಸೋದಕ್ಕೆ ಬಾಪ್ ದಾದಾರವರ ಅಮೂಲ್ಯ ಮಹಾವಾಕ್ಯ. ಆತ್ಮಿಕ ತಂದೆ ಈಗ ನಾವು ಮಕ್ಕಳಿಂದ ಆತ್ಮಿಕ ವಾರ್ತಾಲಾಪ ಮಾಡುತ್ತಿದ್ದಾರೆ, ಶಿಕ್ಷಣ ಕೊಡುತ್ತಿದ್ದಾರೆ. ಟೀಚರ್ನ ಕರ್ತವ್ಯವಾಗಿದೆ ಶಿಕ್ಷಣ ಕೊಡುವುದು ಮತ್ತು ಗುರುವಿನ ಕರ್ತವ್ಯ ಗುರಿಯನ್ನು ತಿಳಿಸುವುದು. ಗುರಿಯಾಗಿದೆ ಮುಕ್ತಿ, ಜೀವನ್ ಮುಕ್ತಿ. ಮುಕ್ತಿಗಾಗಿ ನೆನಪಿನ ಯಾತ್ರೆ ಬಹಳ ಅವಶ್ಯವಾಗಿದೆ ಮತ್ತು ಜೀವನ್ ಮುಕ್ತಿಗಾಗಿ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದು ಅವಶ್ಯವಾಗಿದೆ ಅಂತ ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಬಾಬಾರವರು ನೀವು ಮಕ್ಕಳಿಗೆ ಪುಣ್ಯ ಮತ್ತು ಪಾಪದ ಗುಹ್ಯ ರಹಸ್ಯವನ್ನ ತಿಳಿಸಿದ್ದಾರೆ. ಪುಣ್ಯ ಏನಾಗಿದೆ ಮತ್ತು ಪಾಪ ಏನಾಗಿದೆ, ಎಲ್ಲದಕ್ಕಿಂತ ದೊಡ್ಡ ಪುಣ್ಯವಾಗಿದೆ ತಂದೆಯನ್ನ ನೆನಪು ಮಾಡುವುದು ಮತ್ತು ಅನ್ಯರಿಗೂ ನೆನಪು ತರಿಸುವುದು, ಸೆಂಟರ್ ತೆರೆಯುವುದು, ತನು ಮನ ಧನ ಅನ್ಯರ ಸೇವೆಯಲ್ಲಿ ತೊಡಗಿಸಿ ಇದು ಪುಣ್ಯವಾಗಿದೆ. ಸಂಘದೋಷದಲ್ಲಿ ಬಂದು ವ್ಯರ್ಥ ಚಿಂತನೆ, ಪರಚಿಂತನೆಯಲ್ಲಿ ತಮ್ಮ ಸಮಯ ವ್ಯರ್ಥ ಮಾಡುವುದು ಸಹ ಪಾಪವಾಗಿದೆ. ಒಂದು ವೇಳೆ ಯಾವುದೇ ಪುಣ್ಯ ಮಾಡ್ತಾ ಮಾಡ್ತಾ ಪಾಪವನ್ನು ಮಾಡಿದ್ರೆ ಸಂಪಾದನೆ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತೆ. ಏನೆಲ್ಲ ಪುಣ್ಯ ಮಾಡಿದ್ದಾರೆ ಅದೆಲ್ಲವೂ ಸಮಾಪ್ತಿಯಾಗುತ್ತೆ. ಜಮಾ ಆಗುವುದರ ಬದಲಾಗಿ ಪಾಪಕರ್ಮ ಆಗಿಬಿಡುತ್ತೆ. ಪಾಪಕರ್ಮದ ಶಿಕ್ಷೆಯು ಜ್ಞಾನೀತು ಆತ್ಮ ಮಕ್ಕಳಿಗೆ 100 ಪಟ್ಟು ಆಗಿದೆ. ಯಾಕೆಂದ್ರೆ ಸದ್ಗುರುವಿನ ನಿಂದಕರಾಗಿ ಬಿಡ್ತಾರೆ. ಇದಕ್ಕಾಗಿ ತಂದೆ ಶಿಕ್ಷಣ ಕೊಡ್ತಾರೆ. ಮಧುರ ಮಕ್ಕಳೇ, ಎಂದು ಪಾಪಕರ್ಮ ಮಾಡಬಾರ್ದು. ವಿಕಾರಗಳ ಪೆಟ್ಟು ತಿನ್ನುವುದರಿಂದ ರಕ್ಷಿಸಿಕೊಳ್ಳಿ. ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇದೆ, ಅದಕ್ಕೆ ದಯೆ ಬರುತ್ತೆ. ತಂದೆ ಅನುಭವ ತಿಳಿಸ್ತಾರೆ. ಯಾವಾಗ ಏಕಾಂತದಲ್ಲಿ ಕುಳಿತಾಗ ಮೊದಲು ಅನನ್ಯ ಮಕ್ಕಳು ನೆನಪು ಬರ್ತಾರೆ. ವಿದೇಶದಲ್ಲಿರಿ ಅಥವಾ ಎಲ್ಲೇ ಇರಿ, ಯಾವುದೇ ಒಳ್ಳೆಯ ಸರ್ವಿಸ್ ಮಾಡುವಂತಹ ಮಕ್ಕಳು ಶರೀರ ಬಿಟ್ಟರೆ ಅವರನ್ನ ನೆನಪು ಮಾಡಿ ಸರ್ಚ್ ಲೈಟ್ ಕೊಡ್ತಾರೆ. ಇದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಇಲ್ಲಿ ಎರಡು ದೀಪಗಳಿವೆ, ಎರಡು ದೀಪಗಳು ಒಟ್ಟಿಗೆ ಇದೆ. ಇವರಿಬ್ಬರು ಶಕ್ತಿಶಾಲಿ ಲೈಟ್ ಆಗಿದ್ದಾರೆ. ಬೆಳಗ್ಗೆ ಸಮಯ ಒಳ್ಳೆಯದಾಗಿದೆ. ಸ್ನಾನ ಮಾಡಿ ಏಕಾಂತದಲ್ಲಿ ಹೋಗಬೇಕಾಗಿದೆ. ಒಳಗಡೆ ಖುಷಿಯು ಬಹಳಷ್ಟು ಇರಬೇಕು.
ಮಧುರ ಮಕ್ಕಳೇ, ತಮ್ಮನ್ನು ಆತ್ಮವೆಂದು ತಿಳಿದು ನಾನು ತಂದೆಯನ್ನು ಮತ್ತು ತಮ್ಮ ಮನೆಯನ್ನು ನೆನಪು ಮಾಡಿ ಮಕ್ಕಳೇ. ಈ ನೆನಪಿನ ಯಾತ್ರೆಯನ್ನು ಎಂದೂ ಮರೆಯಬೇಡಿ. ನೆನಪಿನಿಂದಲೇ ನೀವು ಪಾವನರಾಗುವಿರಿ. ಪಾವನರಾಗದೆ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ.
ಜ್ಞಾನ ಮತ್ತು ಯೋಗ ಮುಖ್ಯವಾಗಿದೆ. ತಂದೆಯ ಹತ್ತಿರ ಇದೇ ಬಹಳ ದೊಡ್ಡ ಖಜಾನೆಯಾಗಿದೆ. ಇದನ್ನೇ ಮಕ್ಕಳಿಗೆ ಕೊಡುತ್ತಾರೆ. ಇದರಲ್ಲಿ ಯೋಗದ ಬಹಳ ದೊಡ್ಡ ವಿಷಯವಾಗಿದೆ. ಮಕ್ಕಳು ಒಳ್ಳೆಯ ರೀತಿ ನೆನಪು ಮಾಡಿದರೆ ತಂದೆಯು ನೆನಪಿನಿಂದ ನೆನಪು ಸಿಗುವುದು. ನೆನಪಿನಿಂದ ಮಕ್ಕಳು ತಂದೆಯನ್ನು ಸೆಳೆಯುತ್ತಾರೆ. ಹಿಂದೆ ಬರುವವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅದರ ಆಧಾರವು ನೆನಪಾಗಿದೆ. ಅವರು ಪ್ರಯತ್ನ ಪಡುತ್ತಾರೆ. ಹೇಳಲಾಗುತ್ತದೆ, ಬಾಬಾ ದಯೆ ಮಾಡಿ, ಕೃಪೆ ಮಾಡಿ. ಇದರಲ್ಲಿ ಮುಖ್ಯವಾಗಿ ನೆನಪು ಬೇಕಾಗಿದೆ. ನೆನಪಿನಿಂದಲೇ ಕರೆಂಟ್ ಸಿಗುತ್ತಿರುತ್ತದೆ. ಇದರಿಂದ ಆತ್ಮ ಆರೋಗ್ಯಶಾಲಿಯಾಗುತ್ತದೆ, ಸಂಪನ್ನ ಆಗುತ್ತದೆ. ಯಾವುದೇ ಸಮಯ ತಂದೆಗೆ ಯಾವುದೇ ಮಗುವಿಗೆ ಕರೆಂಟ್ ಕೊಡಬೇಕೆಂದರೆ ನಿದ್ರೆ ಓಡಿ ಹೋಗುವುದು. ಇಂತಹ ಮಗುವಿಗೆ ಶಕ್ತಿ ಕೊಡಬೇಕು ಎನ್ನುವ ಚಿಂತೆ ಇರುತ್ತದೆ. ನೀವು ತಿಳಿದುಕೊಂಡು ಶಕ್ತಿ ಸಿಗುವುದರಿಂದ ಆಯಸ್ಸು ಹೆಚ್ಚಾಗುವುದು. ಸದಾ ಆರೋಗ್ಯವಂತರಾಗುತ್ತಾರೆ. ಅನ್ಯರಿಗೆ ಶಕ್ತಿ ಕೊಡಬೇಕೆಂದರೆ ರಾತ್ರಿಯೂ ಸಹ ಎದ್ದೇಳಿ. ಮಕ್ಕಳಿಗೆ ತಿಳಿಸಿದ್ದಾರೆ, ಬೆಳಗ್ಗೆ ಎದ್ದು ಎಷ್ಟು ತಂದೆಯನ್ನು ನೆನಪು ಮಾಡುವಿರೋ ಅಷ್ಟು ಆಕರ್ಷಿತವಾಗುವುದು. ತಂದೆಯು ಸರ್ಚ್ ಲೈಟ್ ಕೊಡುತ್ತಾರೆ. ಆತ್ಮವನ್ನು ನೆನಪು ಮಾಡುವರೋ ಅಷ್ಟು ಆಕರ್ಷಿತವಾಗುವುದು. ತಂದೆಯು ಸರ್ಚ್ ಲೈಟ್ ಕೊಡುತ್ತಾರೆ. ಆತ್ಮವನ್ನು ನೆನಪು ಮಾಡುವುದು ಅರ್ಥಾತ್ ಸರ್ಚ್ ಲೈಟ್ ಕೊಡುವುದು. ಇದನ್ನು ಕೃಪೆ ಎಂದು ಹೇಳಿ, ಆಶೀರ್ವಾದ ಎಂದು ಹೇಳಿ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಇದು ಅನಾದಿ ಮಾಡಿ ಮಾಡಲ್ಪಟ್ಟಿರುವ ಡ್ರಾಮಾ ಆಗಿದೆ. ಇದು ಸೋಲು ಗೆಲುವಿನ ಆಟವಾಗಿದೆ. ಏನಾಗುವುದೋ ಅದು ಸರಿಯಾಗಿದೆ. ರಚಯಿತನಿಗೆ ತಂದೆ ಒಂದೇ ಬಾರಿ ಮಕ್ಕಳ ಹತ್ತಿರ ಮಕ್ಕಳ ಸೇವೆಯನ್ನು ಮಾಡಲು ಹೃದಯದಿಂದ ಪ್ರೇಮದಿಂದ ಮಾಡಲು ಬರುತ್ತಾರೆ. ತಂದೆಗಂತೂ ಎಲ್ಲ ಮಕ್ಕಳು ಪ್ರಿಯರಾಗಿದ್ದಾರೆ. ನೀವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿಯೂ ಎಲ್ಲರೂ ಒಬ್ಬರಿನ್ನೊಬ್ಬರನ್ನು ಬಹಳ ಪ್ರೀತಿ ಮಾಡುತ್ತಾರೆ. ಪ್ರಾಣಿಗಳಲ್ಲಿಯೂ ಪ್ರೀತಿ ಇರುತ್ತದೆ. ಪರಸ್ಪರ ಪ್ರೀತಿ ಇಲ್ಲದೆ ಇರುವಂತಹ ಯಾವುದೇ ಪ್ರಾಣಿಗಳಿಲ್ಲ. ನೀವು ಮಕ್ಕಳು ಇಲ್ಲಿ ಬಹಳ ಪ್ರೀತಿ ಮಾಡುತ್ತಾರೆ. ಇಲ್ಲಿ ಆಗುವಿರೆಂದರೆ ಆ ಸಂಸ್ಕಾರ ಅವಿನಾಶಿಯಾಗಿ ಬಿಡುವುದು. ತಂದೆಯು ಹೇಳುತ್ತಾರೆ, ಕಲ್ಪದ ಮೊದಲಿನ ಹಾಗೆ ಪುನಃ ಪ್ರಿಯರನ್ನಾಗಿ ಮಾಡಲು ಬಂದಿದ್ದೇನೆ. ಎಂದಾದರೂ ಯಾವುದೇ ಮಕ್ಕಳ ಕ್ರೋಧದ ಶಬ್ದ ಕೇಳಿದಾಗ ತಂದೆಯು ಶಿಕ್ಷಣ ಕೊಡುತ್ತಾರೆ, ಮಕ್ಕಳೇ ಕ್ರೋಧ ಮಾಡುವುದು ಸರಿಯಲ್ಲ.
ಇದರಿಂದ ನೀವು ಸಹ ದುಃಖಿಯಾಗುವಿರಿ, ಅನ್ಯರಿಗೂ ದುಃಖಿಯನ್ನಾಗಿ ಮಾಡುತ್ತಾರೆ. ಯಶಸ್ಸಿನ ಸಂಭ್ರಮಾಚರಣೆ ವೇಳೆ ಬೆಂಬಲಿಗರನ್ನು ಮುಂದಿರಿಸಿ. ನೀವು ಹಿಂದೆ ನಿಂತು ಖುಷಿ ಪಡಿ. ಅಪಾಯ ಎದುರಾದಾಗ ನೀವೇ ಮುಂದೆ ನಿಂತು ಹೋರಾಡಿ. ಅದೇ ನಾಯಕತ್ವದ ಗುಣ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ವಿಶ್ವದ ಮಾಲೀಕ ನಿಮ್ಮ ಹತ್ತಿರ ಅತಿಥಿಯಾಗಿ ಬಂದಿದ್ದಾರೆ. ನೀವು ಮಕ್ಕಳ ಸಹಯೋಗದಿಂದಲೇ ವಿಶ್ವದ ಕಲ್ಯಾಣವಾಗಬೇಕು. ಹೇಗೆ ನೀವು ಆತ್ಮಿಕ ಮಕ್ಕಳಿಗೆ ತಂದೆ ಅತಿ ಪ್ರಿಯ ಎನಿಸ್ತಾರೆ, ಹಾಗೆಯೇ ತಂದೆಗೂ ನೀವು ಆತ್ಮಿಕ ಮಕ್ಕಳು ಬಹಳ ಪ್ರಿಯವಾಗಿದ್ದೀರಿ. ಯಾಕೆಂದ್ರೆ ನೀವೇ ಶ್ರೀಮತದ ಮೇಲೆ ಇಡೀ ವಿಶ್ವದ ಕಲ್ಯಾಣ ಮಾಡುವಂಥವರಾಗಿದ್ದೀರಿ. ಈಗ ನೀವು ಇಲ್ಲಿ ಈಶ್ವರೀಯ ಪರಿವಾರದಲ್ಲಿ ಕುಳಿತಿದ್ದೀರಿ. ತಂದೆಯು ಸನ್ಮುಖದಲ್ಲಿ ಕುಳಿತಿದ್ದಾರೆ. ನಿಮ್ಮಿಂದಲೇ ತಿನ್ನುತ್ತೇವೆ, ನಿಮ್ಮ ಜೊತೆ ಕುಳಿತುಕೊಳ್ಳುತ್ತೇವೆ. ನೀವು ತಿಳಿದುಕೊಂಡಿದ್ದೀರಿ, ಶಿವಬಾಬಾರವರು ಇವರಲ್ಲಿ ಬಂದು ಹೇಳುತ್ತಾರೆ, ಮಧುರ ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ನನ್ನೊಬ್ಬನನ್ನೇ ನೆನಪು ಮಾಡಿ. ಇದು ಅಂತಿಮ ಜನ್ಮವಾಗಿದೆ, ಇದು ಹಳೆಯ ಜನ್ಮವಾಗಿದೆ. ಹಳೆಯ ದೇಹ ಸಮಾಪ್ತಿಯಾಗಿ ಬಿಡುತ್ತೆ. ನೀವು ಸತ್ತರೆ ಇಡೀ ಪ್ರಪಂಚವೇ ಸತ್ತಂತೆ ಎಂಬ ಗಾಯನವಿದೆ. ಪುರುಷಾರ್ಥಕ್ಕಾಗಿ ಸ್ವಲ್ಪವೇ ಸಂಗಮದ ಸಮಯವಿದೆ. ಮಕ್ಕಳು ಕೇಳ್ತಾರೆ, ಬಾಬಾ ಈ ವಿದ್ಯೆಯು ಎಲ್ಲಿಯವರೆಗೆ ನಡೆಯುತ್ತೆ? ಎಲ್ಲಿಯವರೆಗೆ ದೈವಿ ರಾಜಧಾನಿ ಸ್ಥಾಪನೆಯಾಗೋದಿಲ್ಲ ಅಲ್ಲಿಯವರೆಗೂ ತಿಳಿಸುತ್ತಿರ್ತಾರೆ. ನಂತರ ಹೊಸ ಪ್ರಪಂಚದಲ್ಲಿ ವರ್ಗೀಕರಣವಾಗುವುದು. ಬಾಬಾ ಎಷ್ಟು ನಿರಹಂಕಾರಿಯಾಗಿ ನೀವು ಮಕ್ಕಳ ಸೇವೆಯನ್ನ ಮಾಡ್ತಾರೆ. ನೀವು ಮಕ್ಕಳು ಸಹ ಇಷ್ಟು ಸೇವೆಯನ್ನ ಮಾಡಬೇಕು, ಶ್ರೀಮತದ ಮೇಲೆ ನಡೀಬೇಕು. ಎಲ್ಲಿ ತಮ್ಮ ಮತ ಕಾಣಿಸುವುದೋ ಅಲ್ಲಿ ಅದೃಷ್ಟಕ್ಕೆ
ಗೆರೆ ಹಾಕಿಕೊಳ್ಳುವಿರಿ. ನೀವು ಬ್ರಾಹ್ಮಣ ಈಶ್ವರೀಯ ಸಂತಾನರಾಗಿದ್ದೀರಿ.